ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮೊನ್ನೆ ರಾತ್ರಿ ಸುಮಾರು 12 ಗಂಟೆ ವೇಳೆಗೆ ಭಾರತೀಯ cricket ತಂಡ asia cup ಗೆದ್ದು ಚಾಂಪಿಯನ್ ಆಗಿತ್ತು. ಭಾರತ ಅಲ್ಲಿ ಟ್ರೋಫಿಯನ್ನು ತೆಗೆದುಕೊಂಡಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ asia cup final ಪಂದ್ಯ ಸೋತಿದ್ದ ಪಾಕಿಸ್ತಾನ ಟ್ರೋಫಿಯನ್ನು ಕಳ್ತನ ಮಾಡಿಕೊಂಡು ಓಡಿ ಹೋಗಿದೆ. ಅವತ್ತು ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ನಡೆಸಿ ಪಾಕಿಸ್ತಾನದ 11 ಏರ್ ಬೇಸ್ಗಳನ್ನು ಉಡಿಸ್ ಮಾಡಿದರೆ, ಭಾರತೀಯ cricket ತಂಡ ಮೊನ್ನೆ ದುಬೈಯಲ್ಲಿ ಆಪರೇಷನ್ ತಿಲಕವನ್ನೇ ಮಾಡಿತ್ತು. ಇಲ್ಲಿ ಪಾಕಿಸ್ತಾನ ತಂಡದ ಆಟಗಾರರು cricket ಆಡೋಕೆ ಬಂದಿದ್ರ ಅಂದರೆ ಖಂಡಿತ ಇಲ್ಲ. ಹಾಗಾದರೆ ಅವರು ಸೋತಿದ್ದಕ್ಕೆ ಪಾಕಿಸ್ತಾನದಲ್ಲಿ ಜನರ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನು ನೋಡಿದರೆ ಯಾವ ಕಡೆಯಿಂದ ನಗಬೇಕು ಅನ್ನೋದು ಗೊತ್ತಾಗಲ್ಲ. ಅದನ್ನು ಈ ವಿಡಿಯೋದಲ್ಲಿ ಸ್ವಲ್ಪ ತೋರಿಸಿ ಬಿಡ್ತೀವಿ, ನೀವು ನಕ್ಕು ಬಿಡಿ, ಆದರೆ ಸೀರಿಯಸ್ ಆಗಿ ತಗೊಳ್ಳೋಕೆ ಹೋಗಬೇಡಿ. ಇನ್ನು Suryakumar Yadav Asia Cup ಆಡಿರೋ ಹಣವನ್ನೆಲ್ಲ ಸೇನೆಗೆ ಕೊಡ್ತೀನಿ ಅಂದರೆ ಅದನ್ನು ಈ ಪಾಪಿ ಬಡ್ಡಿ ಮಕ್ಕಳು ರಾಜಕೀಯ ಅಂತಾರೆ. ಅದೇ ಪಾಕಿಗಳು ಅಲ್ಲಿ ಕೊಟ್ಟಿದ್ದ ಚೆಕ್ ತೆಗೆದುಕೊಳ್ಳೋದಕ್ಕೂ ನಾಟಕ ಮಾಡಿದ್ರು, ಆದರೆ ಅಸಲಿಯತ್ತು ಬೇರೇನೇ ಇದೆ. ಹಾಗಾದರೆ ಪಾಕಿಗಳು ಏಷ್ಯಾ ಕಪ್ಪಲ್ಲಿ ಮಾಡೋಕೆ ಹೋಗಿದ್ದೇನೋ, ಅಲ್ಲಿ ಆಗಿದ್ದೇನೋ? ಸೋತ ಮೇಲೆ ಟ್ರೋಫಿಯನ್ನು ಪಾಕಿಗಳು ಕಳ್ತನ ಮಾಡಿಕೊಂಡು ಓಡಿ ಹೋಗಿದ್ದು ಯಾಕೆ? ಟ್ರೋಫಿ ಚೋರ್ ಪಾಕಿಸ್ತಾನ ಅಂತ ಉಗಿಸಿಕೊಳ್ತಾ ಇರೋದು ಯಾಕೆ? ಪಾಕಿಸ್ತಾನ ತಂಡ ಸೋತಿದ್ದಕ್ಕೆ ಅಲ್ಲಿನ ಕಾಮಿಡಿ ಪೀಸ್ ಜನರು ಭಿಕ್ಷೆಯನ್ನೇ ಎತ್ತಿ ತಿನ್ನಬೇಕಾಗಿರೋ ಇವರು ಮಾತಾಡ್ತಾ ಇರೋದೇನೋ? ಜೊತೆಗೆ ಪಾಕ್ cricket ತಂಡದಲ್ಲಿರೋ ಅಯೋಗ್ಯರ ಮನಸ್ಥಿತಿ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆ asia cup final ಪಂದ್ಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮೂರನೇ ಬಾರಿಗೆ ಮುಖಾಮುಖಿಯಾಗಿದ್ವು. ಇಲ್ಲೂ ಕೂಡ ಪಂದ್ಯದ ಮೊದಲಿಂದ ಶುರುವಾಯಿತು ಕ್ರೀಡಾಂಗಣದಲ್ಲಿ ಮತ್ತೊಂದು ಯುದ್ಧ. ಇದನ್ನು cricket ಅನ್ನಬೇಕೋ ಅಥವಾ ಒಂದು ಯುದ್ಧ ಅನ್ನಬೇಕೋ ಗೊತ್ತಾಗ್ತಾ ಇರಲಿಲ್ಲ. ಅದರಲ್ಲೂ ಪಾಕಿಸ್ತಾನ cricket ತಂಡದಲ್ಲಿರೋ ಆಟಗಾರರು ಅದೇನೋ ಅವರ ದೇಶದ ಸರ್ಕಾರ ಹೇಳಿದ್ದನ್ನೇ ನಂಬಿಕೊಂಡು, ಅದೇ ರೀ ಮುಲ್ಲಾ ಮುನೀರ್ ಹೇಳಿದ್ದನ್ನೇ ನಂಬಿಕೊಂಡು ಅದೇಕೋ asia cup ಶುರುವಾದಾಗಿಂದ ಭಾರತದ ವಿರುದ್ಧದ ಪಂದ್ಯಗಳಲ್ಲಿ ಅದೇ ಸಿಗ್ನಲ್ಗಳನ್ನು ತೋರಿಸೋಕೆ ಶುರು ಮಾಡಿಕೊಂಡಿದ್ರು. ನಾವೇನೋ ಹೊಡೆದು ಉರುಳಿಸಿದ್ದೀವಿ, ಅದರಲ್ಲೂ 6 ರಫೇಲ್ ಹೊಡೆದಿದ್ದೀವಿ ಅನ್ನೋ ಥರ ಒಂದಷ್ಟು ಸನ್ನೆಗಳನ್ನು ಮಾಡ್ತಾ ಇದ್ರು. ಅದು ಫೈನಲ್ ಪಂದ್ಯದಲ್ಲೂ ಮುಂದುವರೆದಿತ್ತು. ಅದರಲ್ಲೂ ಭಾರತದ ಬೌಲರ್ ಜಸ್ಪ್ರೀತ್ ಬೂಮ್ರಾ ಮತ್ತು ಹ್ಯಾರಿಸ್ ರೌಫ್ ಇಬ್ಬರು ಮಾಡ್ತಾ ಇದ್ದ ಸಿಗ್ನಲ್ಗಳು ನೋಡುಗರಿಗೆ ಒಂದಷ್ಟು ಖುಷಿಯನ್ನು ಕೊಟ್ಟವು. ಅದು ಸತ್ಯವನ್ನು ಕೂಡ ಹೇಳ್ತಾ ಇತ್ತು. ಅದೇನಂದರೆ 6 ಫೈಟರ್ ಜೆಟ್ ಹೊಡೆದು ಉರುಳಿಸಿದ್ದೀವಿ ಅನ್ನೋ ತರಹದ ಸನ್ನೆಯನ್ನು ಪಾಕಿ ಆಟಗಾರರು ಮಾಡಿದರೆ ಅದು ಯಾರದ್ದು ಅಂತ ಮಾತ್ರ ಅವರು ಹೇಳೋ ಪ್ರಯತ್ನವನ್ನು ಮಾಡಲಿಲ್ಲ. ಭಾರತದ ಬೌಲರ್ ಬುಮ್ರಾ ಮಾತ್ರ ಬೌಲ್ಡ್ ಮಾಡಿ, ಅಯ್ಯೋ ನಮ್ಮ ರಫೇಲ್ ನೀವು ಹೊಡೆದಿಲ್ಲ ಕಣ್ರೋ, ನಾವು ನಿಮ್ಮ ಫೈಟರ್ ಜೆಟ್ಟುಗಳನ್ನು ಮೇಲೆ ಬರೋದಕ್ಕೆ ಬಿಟ್ಟಿಲ್ಲ, ನಮ್ಮ ಮಿಸೈಲ್ಗಳು ನಿಮ್ಮ ಜೆಟ್ಟುಗಳನ್ನು ಅಲ್ಲೇ ಮಲಗಿಸಿ ಬಿಟ್ಟಿವೆ ಅನ್ನೋ ರೀತಿಯಾಗಿ ಸನ್ನೆಯನ್ನ ಮಾಡಿದ್ರು. ಅದಾದ ನಂತರ ಭಾರತೀಯ ಸೇನೆ ಆ ದಿನ ಪೆಹಲ್ಗಾಮ್ ದಾಳಿ ಆದಾಗ ಆಪರೇಷನ್ ಸಿಂಧೂರ ಮಾಡಿ ಅಲ್ಲಿ ಪಾಕಿಸ್ತಾನದ ಏರ್ಬೇಸ್ಗಳನ್ನು ಚಿತ್ರಾನ್ನ ಮಾಡಿತ್ತು. ಅದೇ ರೀತಿಯಾಗಿ asia cup ಫೈನಲ್ನಲ್ಲಿ ಭಾರತ ಮೊದಲ 20 ರನ್ ಗಳಿಸುವಷ್ಟರಲ್ಲಿ ಪ್ರಮುಖ 3 ವಿಕೆಟ್ಗಳನ್ನು ಕಳ್ಕೊಂಡಿತ್ತು. ಆಗ ಭಾರತದ ಕತೆ ಏನು ಅನ್ನೋದನ್ನು ಭಾರತದ ಬಹಳಷ್ಟು ಅಭಿಮಾನಿಗಳು ಅಂದುಕೊಂಡ್ರೆ, ಪ್ರಪಂಚದ ಮೂಲೆ ಮೂಲೆಯಲ್ಲಿರೋ ಪಾಕಿಗಳು ಮಾತ್ರ ಭಾರತ ಸೋತೆ ಹೋಯ್ತು ಅಂತ ಸೆಲೆಬ್ರೇಷನ್ ಮಾಡೋಕೆ ಶುರು ಮಾಡಿಕೊಂಡಿದ್ರು. ಯುದ್ಧವನ್ನು ಗೆದ್ದ ರೀತಿಯೇ ಇವರದ್ದೇ ಒಂದು ಸೆಲೆಬ್ರೇಷನ್. ಈ ಪಾಕಿಗಳು ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಲೀಗಲ್ ಆಗಿ ಹೋಗೋದೇ ಕಮ್ಮಿ. ಬಹುತೇಕರು ಡಂಕಿ ಮಾರ್ಗವನ್ನು ಬಳಸಿ ಕಳ್ಳರ ಥರ ಹೋಗಿರ್ತಾರೆ. ಅದರಲ್ಲಿ ಸೆಲೆಬ್ರೇಷನ್ ಬೇರೆ. ಅದಾದ ನಂತರ ಶುರುವಾಗಿದ್ದೇ ತಿಲಕ್ ವರ್ಮಾ ಆಟ. ಅದಕ್ಕೆ ಸಾಥ್ ಕೊಟ್ಟಿದ್ದು ಸಂಜು ಸ್ಯಾಮ್ಸನ್ ಮತ್ತು ಶಿವಂ ದುಬೆ. ಅದರಲ್ಲೂ ಶಿವಂ ದುಬೆ ಬಾರಿಸಿದ್ದ ಸಿಕ್ಸರ್ಗಳು ಪಾಕಿಗಳ ಫೈಟರ್ ಜೆಟ್ಟುಗಳನ್ನು ನಮ್ಮ ಮಿಸೈಲ್ಗಳು ಒಡೆದ ಹಾಗೆ ಇದ್ವು. ಕೊನೆಯವರೆಗೂ ನಿಂತು ಪಂದ್ಯವನ್ನು ಗೆಲ್ಲಿಸಿದ್ದು ಮಾತ್ರ ತಿಲಕ್ ವರ್ಮಾ. ಅದಕ್ಕಾಗಿ ಇದನ್ನ ಆಪರೇಷನ್ ತಿಲಕ ಅಂತ ಕರೆಯಲಾಗ್ತಾ ಇದೆ. ಆ ತಿಲಕ ಪಾಕಿಗಳಿಗೆ ಮಾತ್ರ ಹಣೆಗೆ ಗುಂಡನ್ನ ಹೊಡೆದ ಹಾಗಿತ್ತು. ಅವತ್ತು ನಮ್ಮ ಸೇನೆ ನಡೆಸಿದ್ದು ಆಪರೇಷನ್ ಸಿಂಧೂರಾದ್ರೆ, ಮೊನ್ನೆ ದುಬೈನಲ್ಲಿ ಪಾಕಿಸ್ತಾನ cricket ತಂಡದ ಮೇಲೆ ನಡೆದದ್ದು ಆಪರೇಷನ್ ತಿಲಕ್. ಇದೆಲ್ಲ ಮುಗಿದ ಮೇಲೆ ಹರ್ಷದೀಪ್ ಮಾಡಿದ್ದ ಅದೊಂದು ಸಿಗ್ನಲ್ ಪಾಕಿಗಳಿಗೆ ಅದೆಲ್ಲೆಲ್ಲೋ ಬೆಂಕಿಯನ್ನು ಹಚ್ಚಿದ್ದು ಮಾತ್ರ ನಿಜ. ಏನು ಅನ್ನೋದನ್ನ ನಾನು ಹೇಳಲ್ಲ, ಅದನ್ನು ನೀವೇ ಅರ್ಥ ಮಾಡಿಕೊಳ್ಳಿ. ಇಲ್ಲಿ ಫೈನಲ್ ಪಂದ್ಯವನ್ನು ಗೆದ್ದ ತಂಡಕ್ಕೆ ಟ್ರೋಫಿಯನ್ನು ಕೊಡಬೇಕು. ಆಗ ಟ್ರೋಫಿಯನ್ನು ಕೊಡೋಕೆ ಬಂದ ದೊಡ್ಡ ಗಂಡಸು ಅಂದರೆ ಅದು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಚೇರ್ಮನ್ ಹಾಗೂ ಪಾಕಿಸ್ತಾನದ ಗೃಹ ಸಚಿವ ಆಗಿರೋ moshin naqui. ಆದರೆ ಭಾರತೀಯ cricket ತಂಡ ಅವನಿಂದ ಟ್ರೋಫಿಯನ್ನು ಸ್ವೀಕರಿಸೋದಕ್ಕೆ ನಿರಾಕರಿಸಿತ್ತು. ಅದಕ್ಕೆ ಕಾರಣ ಅಂದರೆ ಈ ನಕ್ವಿ ಇದ್ದಾನಲ್ಲ, ಇವನೊಂಥರ ನಸಗುನ್ನಿ ಇದ್ದ ಹಾಗೆ. ಹಾಗಾಗಿ ಅಂತಹ ಪಾಪಿಗಳ ಕೈಯಲ್ಲಿ ನಾವು ಟ್ರೋಫಿಯನ್ನು ತೆಗೆದುಕೊಳ್ಳಲ್ಲ ಅನ್ನೋದು ಭಾರತ ತಂಡದ ನಿಲುವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಅದೇ moshin naqui Asia cup ಟ್ರೋಫಿಯನ್ನು ತನ್ನ ರೂಮಿಗೆ ತೆಗೆದುಕೊಂಡು ಓಡಿ ಹೋಗಿದ್ದ. ಅಲ್ಲ ರೀ, ಒಂದು ತಂಡ ಟ್ರೋಫಿ ಗೆದ್ದಿದೆ, ಅದನ್ನು ಒಬ್ಬ ವ್ಯಕ್ತಿಯ ಕೈಯಿಂದ ಸ್ವೀಕಾರವನ್ನು ಆ ತಂಡ ಮಾಡ್ತಾ ಇಲ್ಲ. ಅಂದರೆ ಬೇರೆಯವರ ಕೈಯಿಂದ ಕೊಡಿಸೋದನ್ನು ಬಿಟ್ಟು ಒಳ್ಳೆ ಕಳ್ಳನ ಮಗನ ಹಾಗೆ ಅದನ್ನು ಎತ್ಕೊಂಡು ಓಡೋಗ್ತಾನೆ. ಅದಕ್ಕೆ ಇವನನ್ನು ಬಹಳಷ್ಟು ಜನರು ಟ್ರೋಲ್ ಮಾಡಿ ಟ್ರೋಫಿ ಚೋರ್ ಅಂತ ಕರೆಯೋಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇನ್ನು ಕೆಲವರು ಅಯ್ಯೋ ಈ ಬಡ್ಡಿ ಮಕ್ಕಳು ಹೆಂಗೂ ಟ್ರೋಫಿಯನ್ನು ಗೆದ್ದಿಲ್ಲ, ಅದಕ್ಕೆ ಭಾರತ ಸೋತಿದೆ, ಟ್ರೋಫಿಯನ್ನು ನಮಗೆ ಕೊಟ್ಟಿದ್ದಾರೆ, ನಾವು ತಗೊಂಡು ಬಂದಿದ್ದೀವಿ ಅನ್ನೋ ಕಥೆಯನ್ನು ಹೇಳಿ ಪಾಕಿಸ್ತಾನಕ್ಕೆ ತಗೊಂಡು ಹೋಗೋ ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದೇ ಆಪರೇಷನ್ ಸಿಂಧೂರಲ್ಲಿ ಸುಳ್ಳುಗಳನ್ನು ಹೇಳಿದ ಹಾಗೆ ಹೇಳಿದರೆ ಅದನ್ನು ಪಾಕಿಸ್ತಾನದಲ್ಲಿರೋ ಯೋಗ್ಯತೆ ಇಲ್ಲದ ಜನರು ನಂಬೇ ಬಿಡ್ತಾರೆ ಅಂತಿದ್ದಾರೆ. ಒಟ್ಟಿನಲ್ಲಿ ಪಾಕಿಗಳು ಎಲ್ಲಿಗೆ ಹೋದರೂ ಕಳ್ಳತನ ಮಾಡೋದನ್ನು ಬಿಡಲ್ಲ ಅನ್ನೋ ಹಾಗಾಯಿತು. ಅದಾದ ನಂತರ ಪಾಕಿಸ್ತಾನ ತಂಡ ಮತ್ತು ಭಾರತ ತಂಡಕ್ಕೆ ಚೆಕ್ಕನ್ನು ವಿತರಣೆ ಮಾಡಬೇಕಿತ್ತು. ಅಲ್ಲಿ ಚೆಕ್ಕುಗಳನ್ನು ವಿತರಣೆ ಮಾಡಿದ್ರು. ಆಗ ಪಾಕಿಸ್ತಾನದ ನಾಯಕ ಅಲಿಯಾಗ ಕೈಗೆ ಕೊಟ್ಟ ಚೆಕ್ಕನ್ನು ಮಾಧ್ಯಮದ ಮುಂದೆ ಕೋಪದಿಂದ ಎಸೆಯೋ ಥರ ನಾಟಕವನ್ನು ಮಾಡಿದ್ದ. ಆದರೆ ಅಲ್ಲಿ ದೊಡ್ಡದಾಗಿ ತೋರಿಸೋದು ಚೆಕ್ಕಲ್ಲ ಅನ್ನೋದು ಎಂತಹ ಚಿಕ್ಕ ಮಕ್ಕಳಿಗೂ ಗೊತ್ತು. ಅದನ್ನು ಬ್ಯಾಂಕಲ್ಲಿ ಕೊಟ್ಟರೆ ಹಣವನ್ನು ಕೊಡಲ್ಲ ಅನ್ನೋದು ಗೊತ್ತು. ಅದಕ್ಕಾಗಿ ನಮಗೂ ಭಾರತದ ಮೇಲೆ ಕೋಪ ಇದೆ ಅನ್ನೋದನ್ನು ತೋರಿಸಿಕೊಳ್ಳೋಕೆ ಅದನ್ನು ಎಸೆಯೋ ರೀತಿಯಾಗಿ ನಾಟಕ ಮಾಡಿದ್ದ.
ಆ ರೀತಿ ನಿಜವಾದ ಕೋಪ ಇದ್ದು ಆ ಹಣ ಬೇಡ ಅನ್ನೋದೇ ಆದರೆ ಅಮೌಂಟ್ ತಗೊಳ್ಳೋಕೆ ಕೊಡೋ ಚಿಕ್ಕ ಚೆಕ್ಕ ತಾನೇ ಎಸಿಬೇಕು ಅಲ್ಲ ರೀ. ಇದೆಲ್ಲವನ್ನ ನೋಡ್ತಾ ಇದ್ರೆ ಪಾಕಿಸ್ತಾನದ ರಾಜಕಾರಣಿಗಳಿಗಿಂತ ದೊಡ್ಡ ನಾಟಕ ಮಾಡೋರು ಪಾಕಿಸ್ತಾನದ ಜನರನ್ನ ಚೆನ್ನಾಗಿ ಮುಟ್ಟಾಳರನ್ನ ಮಾಡೋದನ್ನ ಅಲ್ಲಿರೋ cricket ಆಡೋ ಭಿಕ್ಷುಕರು ಕಲಿತಿದ್ದಾರೆ ಅಂತ ಆಯ್ತು. ಯಾಕಂದ್ರೆ ಈ ಬಡ್ಡಿ ಮಕ್ಕಳಿಗೆ ಆ ಚೆಕ್ ಎಸೆದ್ರೆ ದುಡ್ಡೇ ಇರಲ್ವಲ್ಲ, ಅದನ್ನು ಎಲ್ಲಿಂದ ಅದ್ಯಾಕೆ ಎಸಿತಾರೆ ಹೇಳಿ. ಇನ್ನು ನಮ್ಮ ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು asia cup ಪಂದ್ಯಗಳಲ್ಲಿ ಬಂದಿರೋ ಹಣವನ್ನು ನಮ್ಮ ಭಾರತೀಯ ಸೇನೆ ಮತ್ತು ಆಪರೇಷನ್ ಸಿಂಧೂರ್ನ ಸಂತ್ರಸ್ತರಿಗೆ ಕೊಡೋದಾಗಿ ಘೋಷಣೆಯನ್ನು ಮಾಡಿದ್ರು. ಆದರೆ ಇದಕ್ಕೂ ಪಾಕಿಸ್ತಾನದ ಬಹಳಷ್ಟು ಜನರು ಉರಿದುಕೊಳ್ತಾ, ಅಯ್ಯೋ ಸೂರ್ಯಕುಮಾರ್ ಯಾದವ್ cricket ನಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೂ ಈ ಪಾಕಿ cricket ತಂಡದಲ್ಲಿರೋ ಯಾವನಾದರೂ ಯಾವತ್ತಾದರೂ ಅವರ ಸೇನೆಯಲ್ಲಿ ಹುತಾತ್ಮರಾದವರಿಗೆ ಒಂದು ನಯ ಪೈಸೆ ಆದರೂ ಕೊಟ್ಟಿದ್ದಾರಾ ಹೇಳ್ರಿ? ಇವರಿಗೆ ರಾಜಕೀಯ ಯಾವುದು, ದೇಶ ಪ್ರೇಮ ಯಾವುದು ಅನ್ನೋದು ಗೊತ್ತಾಗೋದೇ ಇಲ್ಲ. ಇವರಿಗೆ ದೇಶ ಪ್ರೇಮ ಗೊತ್ತಾಗೋದಕ್ಕೆ ಸೇನೆ ಯಾವುದು, ಉಗ್ರರು ಯಾರು ಅನ್ನೋದೇ ಗೊತ್ತಿಲ್ವಲ್ಲ, ಅದೆಲ್ಲಿ ಗೊತ್ತಾಗುತ್ತೆ ಬಿಡಿ. ಇವರನ್ನೆಲ್ಲ ನೋಡಿ ನಗಬೇಕೋ ಇಲ್ಲ ಅಂದರೆ ಅಳಬೇಕೋ ಗೊತ್ತಿಲ್ಲ. ಆದರೂ ಈ ಪಾಕಿಸ್ತಾನದ ಕ್ರಿಕೆಟಿಗರು ಅದೆಷ್ಟು ಬುದ್ಧಿವಂತರು ಅಂದರೆ, ನಮ್ಮ ಭಾರತೀಯ ಆಟಗಾರರು ನಮ್ಮ ದೇಶದ ಸೇನೆಗೆ ಹಣವನ್ನು ಕೊಟ್ಟರೆ ರಾಜಕೀಯ ಅಂತಾರೆ. ಅದೇ ಪಾಕಿಸ್ತಾನದ ಮಾಜಿ ನಾಯಕ ಮೊಹಮ್ಮದ್ ರಿಜ್ವಾನ್ ಕಳೆದ ವಿಶ್ವಕಪ್ ಪಂದ್ಯದಲ್ಲಿ ಗೆದ್ದಾಗ ಅದನ್ನು ಪಾಕಿಸ್ತಾನ ಪ್ಯಾಲೆಸ್ತೇನ್ಗೆ ಅರ್ಪಿಸೋದಾಗಿ ಹೇಳ್ಕೊಂಡಿದ್ದ. ಅಲ್ಲೇನು ಪ್ಯಾಲೆಸ್ತೇನ್ ಜನರು ಇವನ ಜೊತೆ ಹುಟ್ಟಿದ್ರ ಇಲ್ಲ ಅಂದರೆ ಸಂಬಂಧಿಕರ? ಹಾಳಾಗಿ ಹೋಗಲಿ, ಗೆದ್ದ ಪಂದ್ಯವನ್ನು ಅರ್ಪಿಸೋದನ್ನು ಬಿಟ್ಟು ಈಗ ಏಷ್ಯಾ ಕಪ್ನಲ್ಲಿ ಬಂದಿರೋ ಹಣವನ್ನು ಅದೇ ಪ್ಯಾಲೆಸ್ತೇನ್ ಜನರಿಗೆ ಕೊಡಬಹುದಲ್ಲ. ಅದು ಮಾತ್ರ ಆಗಲ್ಲ. ಬರೀ ಬಾಯಲ್ಲಿ ನಾವು ಅವರ ಪರ, ನಾವು ಇವರ ಪರ ಅನ್ನೋದನ್ನು ಹೇಳ್ಕೊಂಡು ಈಗ ಬಂದಿರೋ ದುಡ್ಡನ್ನು ಆಪರೇಷನ್ ಸಿಂಧೂರಲ್ಲಿ ಹತ್ಯೆ ಆಗಿರೋ ಉಗ್ರರ ಕುಟುಂಬಗಳಿಗೆ ಕೊಡ್ತಾರಂತೆ. ಈ ಬಡ್ಡಿ ಮಕ್ಕಳು ಮಾನ ಮರ್ಯಾದೆ ಇಡೀ ವಿಶ್ವದಲ್ಲಿ, ಇಡೀ ಜಗತ್ತಿನ ಮುಂದೆ ಹರಾಜಾಗ್ತಾ ಇದೆ. ಅಂತೂ ಇಂತೂ ಪಾಕಿಸ್ತಾನದಲ್ಲಿರೋ ಎಲ್ಲರೂ ಉಗ್ರರನ್ನ ಸಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಆಯ್ತು. ಆದರೂ ಬೇರೆ ದೇಶಗಳಲ್ಲಿ ಏನಾದರೂ ಭಿಕ್ಷೆ ಸಿಗುತ್ತಾ ಅಂತ ಬೇಡೋಕೆ ಆಗಾಗ ಹುಡುಕೋದು ಪಾಕಿಗಳ ಗುಣ ಅಲ್ಲ ರೀ. ದುಬೈನಿಂದ ಹೋಗಿದ್ರೆ ಪ್ಯಾಲೆಸ್ತೇನ್ ತುಂಬ ಹತ್ತಿರದಲ್ಲೇ ಇತ್ತಪ್ಪ. ದುಡ್ಡನ್ನು ಈಗ ಕೊಟ್ಟಿದ್ರೆ ಅಲ್ಲಿನ ಜನರು ಬೇಡ ಅಂತಿದ್ರ, ಕಷ್ಟದಲ್ಲಿದ್ರಲ್ಲ. ಆದರೂ ಕೊಡಲ್ಲ, ಯಾಕಂದ್ರೆ ಇವರೇ ತಿರ್ಕೊಂಡು ತಿಂತಾ ಇದ್ದಾರೆ, ಇನ್ನು ಅವರಿಗೇನು ಕೊಡ್ತಾರೆ? ಅದೇ ಭಾರತ ಹೇಳೋದಕ್ಕೂ ಮೊದಲು ಎಲ್ಲವನ್ನ ಮಾಡಿರುತ್ತೆ. ನಮ್ಮ ಆಟಗಾರರು, ನಮ್ಮ ದೇಶದಲ್ಲಿರೋ ನಿಜ ದೇಶಪ್ರೇಮಿಗಳು ನಮ್ಮ ಸೇನೆಗೆ ದುಡ್ಡನ್ನು ಕೊಟ್ಟರೆ ಪಾಕಿಗಳು, ಅಲ್ಲಿರೋ ಆಟಗಾರರು, ರಾಜಕಾರಣಿಗಳು ಸೇರಿ ಉಗ್ರರಿಗೆ ಹಣವನ್ನು ಕೊಡ್ತಾರೆ. ಇದೇ ಭಾರತ ಮತ್ತು ಪಾಕಿಸ್ತಾನಕ್ಕೆ ಇರೋ ವ್ಯತ್ಯಾಸ. ಇನ್ನು ಅದೇ ಪಾಕಿಸ್ತಾನದ ಮಾಜಿ ನಾಯಕ ರಿಜ್ವಾನ್ ಅಮೆರಿಕದಲ್ಲಿ ಹೋಗಿ ರಸ್ತೆಯಲ್ಲಿ ನಿಂತು ನಮಾಜ್ ಮಾಡೋಕ್ಕೆ ಹೋಗ್ತಾನೆ. ಅಲ್ಲಿ ನಾನೊಬ್ಬ ಕಟ್ಟರ್ ಮುಸ್ಲಿಂ ಅನ್ನೋ ಥರ ಓಡಾಡ್ತಾನೆ. ಅದನ್ನು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಜೊತೆಗೆ cricket ಮೈದಾನದಲ್ಲೇ ನಮಾಜ್ ಕೂಡ ಮಾಡಿಬಿಡ್ತಾನೆ. ಒಂದು ಅರ್ಧ ಸೆಂಚುರಿಯೋ ಇನ್ನೇನೋ ಬಂದರೆ ಅಲ್ಲೇ ಪ್ರಾರ್ಥನೆ ಮಾಡೋಕ್ಕೆ ಕುಳಿತುಕೊಳ್ತಾನೆ. ಅಲ್ಲಿ ಅವನು ಅದ್ಯಾರಿಗೆ ಸಂದೇಶವನ್ನು ಕೊಡ್ತಾನೆ ಅಂದರೆ, ಪಾಕಿಸ್ತಾನದ ಜನರು ಮತ್ತು ಇಸ್ಲಾಮಿಕ್ ದೇಶಗಳು ನಮ್ಮನ್ನು ಅಪ್ಪಿಕೊಂಡು ಒಂದಷ್ಟು ಭಿಕ್ಷೆಯನ್ನು ಹಾಕಲಿ ಅಂತ ಅಷ್ಟೇ.
ಹಾಗಂತ ಪಾಕಿಸ್ತಾನ ತಂಡದಲ್ಲಿ ಕೇವಲ ರಿಜ್ವಾನ್ ಮಾತ್ರ ಆ ರೀತಿಯ ಕೆಲಸವನ್ನು ಮಾಡಲ್ಲ, ಬೇಕಾದಷ್ಟು ಆಟಗಾರರು ಅದನ್ನೇ ಮಾಡ್ತಾ ಇರ್ತಾರೆ. ಇದು ಅವರ ಕತೆ. ಆದರೆ asia cup final ಪಂದ್ಯದ ವೇಳೆ ಏನೆಲ್ಲ ಪಾಕಿಗಳ ರಿಯಾಕ್ಷನ್ ಹೇಗಿತ್ತು ಅನ್ನೋದನ್ನು ಸ್ವಲ್ಪ ನೋಡಬೇಕಲ್ವಾ, ನೋಡಿಕೊಂಡು ಬಂದ್ಬಿಡಿ.
ये हमें नहीं चाहिए आपकी स्लेजिंग, हमें मैच चाहिए भाई, हमें india को हराना है।
पाकिस्तानी कौम तो मोबाइल बंद करे, फेसबुक बंद करे, ट्विटर बंद करे और 3 दिन बाद खोले।
ये बंदा तो कसम से ये क्या कर रहे हैं भाई, कसम से। अगर आप 200 भी करते हो तो चेस कर लेते।
ನೋಡಿದ್ರಲ್ಲ, ಸ್ಟೇಡಿಯಮಲ್ಲಿ ಈ ಕತೆ ಆದರೆ ಅಲ್ಲಿ ಪಾಕಿಸ್ತಾನದಲ್ಲಿರೋ ಜನರು ಮೊದಲು ಪಾಕಿಸ್ತಾನ ತಂಡ ಅದೇನೋ ಮಾಡಿಬಿಡುತ್ತೆ ಅಂತ ಮೊದಲು ಹೇಳ್ತಾ ರೊಚ್ಚಿಗೆದ್ದು ಮಾತನಾಡಿ ಹರ್ಕೊಳ್ತಾ ಇದ್ರು. ಅದೇ ವ್ಯಕ್ತಿಗಳನ್ನು ಪಂದ್ಯದ ನಂತರ ಮಾತಾಡಿಸಿದ್ರೆ, ಅಯ್ಯೋ ಪಾಕಿಸ್ತಾನ ತಂಡ ಮ್ಯಾನೇಜ್ಮೆಂಟು ಸರಿ ಇಲ್ಲ, ಅಲ್ಲಿರೋ ಆಟಗಾರರು ಸರಿ ಇಲ್ಲ ಅಂತ ಗೊಳೋ ಅಂತ ಅಳೋಕೆ ಶುರು ಮಾಡಿದರು. ಅದರಲ್ಲೂ ಪಾಪರ್ರಿ ಪಾಕಿಸ್ತಾನದ ಹೆಣ್ಣು ಮಕ್ಕಳ ಕಣ್ಣೀರನ್ನು ನೋಡಿ ನಮ್ಮ ದೇಶದಲ್ಲಿರೋ ಅದೆಷ್ಟೋ ಜಿಹಾದಿಗಳ ಮನಸ್ಸಲ್ಲಿ ಒಂಥರ ಸೌಂಡ್ ಬರೋಕೆ ಶುರುವಾಗಿರುತ್ತೆ ಬಿಡಿ. ಇದರ ಜೊತೆಗೆ ಕೆಲವರು ಟಿವಿಗಳನ್ನೇ ಒಡೆದು ಹಾಕಿದ್ದೀವಿ ಅನ್ನೋ ವಿಡಿಯೋ ಮಾಡಿದ್ದಾರೆ. ಆದರೆ ಆನ್ ಆಗಿರೋ ಟಿವಿ ಒಡೆದು ಹಾಕೋದನ್ನು ಯಾವನು ತೋರಿಸೋದೇ ಇಲ್ಲ. ಬದಲಾಗಿ ಅದರ ಪಕ್ಕದಲ್ಲಿರೋ ಯಾವುದೋ ಗುಜರಿ ಐಟಮನ್ನು ತೆಗೆದು ತೆಗೆದು ಎಸಿತಾ ಇರ್ತಾರೆ. ಎಷ್ಟೇ ಆದರೂ ಗುಜರಿ ನನ್ನ ಮಕ್ಕಳು ತಾನೆ. ಆದರೂ ಅಲ್ಲೂ ಜನರ ಮುಂದೆ ಬಿಲ್ಡಪ್ ಬೇರೆ, ಅದನ್ನು ವಿಡಿಯೋ ಮಾಡೋದು ಬೇರೆ. ಅಲ್ಲ ರೀ, ತಿನ್ನೋಕೆ ಗತಿ ಇಲ್ಲದ ದೇಶದಲ್ಲಿ ತಿರುಬೋಕಿಗಳು ಒಂದು ಟಿವಿ ಒಡೆದು ಹಾಕಿದರೆ ಅದನ್ನು ತೆಗೆದುಕೊಳ್ಳೋದು ಹೇಗೆ ಅನ್ನೋದನ್ನಾದರೂ ಯೋಚನೆ ಮಾಡಿ. ಇವತ್ತಿಗೂ 80 cc ಬೈಕುಗಳನ್ನು ಇಟ್ಕೊಂಡು ಇಡೀ ಪ್ರಪಂಚದಲ್ಲಿ ಓಡಾಡೋ ದೇಶ ಅಂದರೆ ಅದು ಪಾಕಿಸ್ತಾನ ಮಾತ್ರ. ಅಂಥದ್ರಲ್ಲಿ ಟಿವಿಯನ್ನು ಒಡೆದು ಹಾಕಿದ್ದೀವಿ ಅನ್ನೋ ವಿಡಿಯೋ ಮಾಡಿ ಸುಳ್ಳನ್ನು ಹೇಳಿ ಅದನ್ನು ಜಗತ್ತಿನ ಮುಂದೆ ನಂಬಿಸಿ ಒಂದಷ್ಟು ವ್ಯೂಸ್ ಬಂದರೆ ಅದರಲ್ಲಾದರೂ ದುಡ್ಡು ಬರುತ್ತೆ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಇನ್ನು ಅದೇ ಪಾಕಿಸ್ತಾನದಲ್ಲಿ ಒಬ್ಬ ಪಾಡ್ಕಾಸ್ಟರ್ ಇದ್ದಾನೆ, ಅವನ ಹೆಸರು ಫುರ್ಖಾನ್ ಬುಟ್ಟಿ ಅಂತ. ಇವನು ಅದು ಯಾವ ಬುಟ್ಟಿಯಲ್ಲಿ ಯಾವ ಹಾವನ್ನು ಇಟ್ಕೊಂಡು ಹುಟ್ಟಿದ್ನೋ ಗೊತ್ತಿಲ್ಲ. ಇವನು india ಪಾಕಿಸ್ತಾನ ಪಂದ್ಯಕ್ಕೂ ಮೊದಲು ರಫೇಲ್ ಹಂಟರ್ ಅನ್ನೋ ಟೀ ಶರ್ಟ್ ಹಾಕಿದ್ದ. ಅದೇ ಪಾಕಿಸ್ತಾನ ಸೋತ ಮೇಲೆ ಆ ಶರ್ಟ್ ಅವನ ಮೈ ಮೇಲೆ ಇರಲಿಲ್ಲ. ಇನ್ನು ಇದೇ ಪಾಕಿಸ್ತಾನ cricket ತಂಡದಲ್ಲಿರೋ ಯಾವನಾದರೂ ಅಥವಾ ಅಲ್ಲಿ ಯಾರಾದರೂ ಇನ್ನೆರಡು ದಿನಗಳಲ್ಲಿ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಹೇಳೋದೇನು ಗೊತ್ತೇನ್ರಿ, ನಾವು ಭಾರತದ ವಿರುದ್ಧ asia cup final ಗೆದ್ದೇ ಬೀಳ್ತಾ ಇದ್ವಿ, ಆದರೆ ಭಾರತದಿಂದ ಅಲ್ಲಿ ಪಂಡಿತರು ಬಂದಿದ್ರು, ಅವರು ಒಂದಷ್ಟು ಪೂಜೆಯನ್ನು ಮಾಡಿ ಮಂತ್ರವನ್ನು ಹೇಳಿದ್ರು, ಭಾರತ ಗೆದ್ದಿದ್ದೇ ಅದರಿಂದ.
ಅಂತ ಹೇಳೋಕೆ ಶುರು ಮಾಡ್ಕೊಳ್ತಾರೆ. ಆ ರೀತಿ ಗೆಲ್ಲೋದಾದರೆ ಭಾರತ ಎಲ್ಲ ಕ್ರೀಡೆಗಳಲ್ಲೂ ಗೋಲ್ಡ್ ಮೆಡಲ್ಗಳನ್ನು ತೆಗೆದುಕೊಳ್ತಾ ಇರಲಿಲ್ವ ಅನ್ನೋ ಕಾಮನ್ ಸೆನ್ಸ್ ಹೇಳೋ ಬಡ್ಡಿ ಮಕ್ಕಳಿಗೂ ಇರಲ್ಲ, ಕೇಳೋ ನಾನ್ಸೆನ್ಸ್ಗಳಿಗೂ ಇರಲ್ಲ ಬಿಡಿ. ಅದೇನೇ ಆದರೂ ಪಾಕಿಗಳ ಮನಸ್ಥಿತಿ ಎಲ್ಲೇ ಹೋದರೂ ಕಳ್ಳತನ ಮಾಡೋದು, ಯಾವುದೇ ದುಡ್ಡು ಬಂದರೂ ಅದನ್ನು ಉಗ್ರರಿಗೆ ಕೊಡೋದು, ಆಮೇಲೆ ಯಾವುದೋ ಹೆಸರಲ್ಲಿ ಭಿಕ್ಷೆಯನ್ನು ಬೇಡೋದು, ಆಮೇಲೆ ಅಲ್ಲಿರೋ ಜನರಿಗೆ ಇಲ್ಲದ ಸುಳ್ಳನ್ನು ಹೇಳಿ ನಂಬಿಸೋದು ಅಷ್ಟೇ. ಇದು ಗೆಳೆಯರೆ ಪಾಕಿಗಳ ಕೊಳಕು ಮನಸ್ಥಿತಿ ಮತ್ತು ಗೆಲ್ಲೋಕೆ ಆಗದೇ ಇದ್ರೂ ಟ್ರೋಫಿಯನ್ನು ಎತ್ಕೊಂಡು ಹೋಗಿ ಟ್ರೋಫಿ ಚೋರ್ ಪಾಕಿಸ್ತಾನ ಅನ್ನಿಸಿಕೊಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.